yelahanka ದ ಪ್ರಖ್ಯಾತ ಆಸ್ಪತ್ರೆಗಳಲ್ಲಿ ಒಂದಾದ ಕೆಕೆ ಆಸ್ಪತ್ರೆಗೆ ಬೆಳ್ಳಿ ಮಹೋತ್ಸವದ ಸಂಭ್ರಮ. ಹೌದು ವೀಕ್ಷಕರೇ, ಬಡ ಮತ್ತು ಮಧ್ಯಮ ವರ್ಗದ ಜನರ ಪಾಲಿನ ಆಶಾಕಿರಣದಂತಿರುವ ಕೆಕೆ ಆಸ್ಪತ್ರೆ ಈಗ 25 ವರ್ಷಗಳ ತುಂಬು ಪ್ರಾಯಕ್ಕೆ ಬಂದು ನಿಂತಿದೆ. yelahanka ದ ವೆಂಕಟರಮಣ ಸ್ವಾಮಿ ದೇವಸ್ಥಾನದ ರಸ್ತೆಯಲ್ಲಿರುವ ಆಸ್ಪತ್ರೆಗೆ ನಿಜಕ್ಕೂ ಇದೊಂದು ಮೈಲುಗಲ್ಲು.
ನಾವು ಸುಮಾರು 25 ವರ್ಷದಿಂದ ಇದೇ ಆಸ್ಪತ್ರೆಯಲ್ಲಿ ನಾವು ಹೆಲ್ತ್ ಚೆಕಪ್ ಮಾಡಿಸೋದು ಮತ್ತು ಏನೇ ತೊಂದರೆ ಆದ್ರೂ ಇದೇ ಹಾಸ್ಪಿಟ್ಲಿಗೆ ಬರ್ತಾ ಇದ್ದೀವಿ.
ಬಡವರಿಗೆ ಆರೋಗ್ಯ ಸೇವೆ ಒದಗಿಸುವ ನಿಟ್ಟಿನಲ್ಲಿ ಹೆಬ್ಬಾಳ ಡಾಕ್ಟರ್ ಎಂದೇ ಪ್ರಖ್ಯಾತರಾಗಿದ್ದ ಅಬ್ದುಲ್ ಖಾದರ್ ಅವರ ಕನಸಿನ ಕೂಸು ಈ ಆಸ್ಪತ್ರೆ.
ತುಂಬಾ ಟೈಮ್ ಇದೆ ಹೆಬ್ಬಾಳ್ ಡಾಕ್ಟರ್ ಅಂತ ಫೇಮಸ್ ಆಗಿ ಅವರು ಇಲ್ಲೇ ಮಾಡ್ತಾ ಇದ್ರು. ಅವ್ರದ್ದು ಕ್ಲಿನಿಕ್ ಇತ್ತು. ಯಾವುದೇ ಒಂದು ಪೇಷಂಟ್ ಹೊರಗಡೆ ಅವ್ರು ಬಂದು ಅಡ್ಮಿಟ್ ಆದ್ರೆ ಎಲ್ಲರಿಗೂ ಬಂದು ಮಾತಾಡಿಸಿ ನೋಡ್ಕೊಂಡು ಹೋಗ್ತಾ ಇದ್ರು. ತುಂಬಾ ಒಳ್ಳೆ ಸರ್ವಿಸ್ ಕೊಡ್ತಾ ಇದ್ರು. ಅವ್ರ ಬಗ್ಗೆ ಈಗಲೂ ಎಲ್ಲ ಪೇಷಂಟ್ಸ್ ನೆನ್ಸ್ಕೊಳ್ತಾ ಇದ್ದಾರೆ.
ಅಬ್ದುಲ್ ಖಾದರ್ ಅವರ ತಂದೆ ಅಬ್ದುಲ್ ಅಜೀಜ್ ಅವರ ಕನಸು ಮಗ ಬಡವರಿಗೆ ಸೇವೆ ಮಾಡಬೇಕು ಎಂಬುದು. ಅದರಂತೆಯೇ ಮಗ ತಂದೆಗೆ ತಕ್ಕ ಮಗನಾದರು. ಅವರ ಪುತ್ರ ಫಾರೂಖ್ ಸದ್ಯ ಆಸ್ಪತ್ರೆಯ ಮುಖ್ಯಸ್ಥರು.
ನಮಸ್ಕಾರ, ನಾನು ಡಾಕ್ಟರ್ ಕೆ ಫಾರೂಕ್, ಕೆಕೆ ಆಸ್ಪತ್ರೆ ಸಂಸ್ಥಾಪಕ. ಇವತ್ತು ನಮ್ಮ ಹಾಸ್ಪಿಟ್ಲಿಗೆ 25 ವರ್ಷ ಪೂರೈಸಿದೆ. ಇದು ಬಹಳ ನನಗೆ ಸಂತೋಷ ದಿನ. ನಮ್ಮ ತಂದೆಯವರ ಆಸೆ ಪೂರೈಸಿದೆ. ನಮ್ಮ ತಂದೆಯವರ ಹೆಬ್ಬಾಳ್ ಡಾಕ್ಟರ್. ಅವರು ಈ ಜನಕ್ಕೆ, ಜನಗಳಿಗೆ, ಅಕ್ಕಪಕ್ಕ ಊರುಗಳಿಗೆ ತುಂಬ ಸೇವೆ ಮಾಡಿದ್ದಾರೆ. ಅವರು ತುಂಬ ಹೆಸರುವಾಸಿ. ಅವರನ್ನು ನಾನು ಮುಂದುವರಿಸಿ, ಅವರ ಪರಂಪರೆಯನ್ನು ಮುಂದುವರಿಸಿದ್ದೇನೆ. ಅವ್ರ ಇಷ್ಟದ ಪ್ರಕಾರ ನಾನು ಗೌರ್ಮೆಂಟ್ ಶಾಲೆಯಲ್ಲಿ ಓದಿ, ನಾನು ಚೆನ್ನಾಗಿ ಓದಿ ಒಳ್ಳೆ ಡಾಕ್ಟರ್ ಆಗಿ ಈಗ ಪ್ರಾಕ್ಟೀಸ್ ಮಾಡ್ತಾ ಇದ್ದೀನಿ.
ಬೆಳ್ಳಿ ಹಬ್ಬದ ನಿಮಿತ್ತ ರಕ್ತದಾನ ಶಿಬಿರ ಮತ್ತು ಆರೋಗ್ಯ ತಪಾಸಣಾ ಶಿಬಿರವನ್ನು ಉಚಿತವಾಗಿ ಆಯೋಜಿಸಲಾಗಿತ್ತು. ಇದು ಆಸ್ಪತ್ರೆಗಳ ಬಾಧ್ಯತೆಯನ್ನು ತೋರಿಸುವಂತಿತ್ತು. ಇನ್ನು ಸಂಜೆ ನಡೆದ ಕಾರ್ಯಕ್ರಮದಲ್ಲಿ ಅಕ್ಷರಶಃ ಸಂಭ್ರಮವೇ ಮೇಳೈಸಿತ್ತು. ಇವತ್ತಿಗೂ yelahanka ಜನರ ಬಾಯಲ್ಲಿ ನಲಿಯುವ ಪ್ರಮುಖ ಆಸ್ಪತ್ರೆ ಎಂದರೆ ಅದು ಕೆಕೆ ಆಸ್ಪತ್ರೆ.
ಇವಾಗಲೂ ಸಹ ಅವರ ಒಂದು ವೈದ್ಯ ವೃತ್ತಿಗೆ ಹೋದ್ರೂ ಸಹ ಎಲ್ಲರನ್ನೂ ಪ್ರೀತಿಯಿಂದ ಮಾತಾಡಿಸ್ತಾರೆ. ನಮ್ಮ ಸ್ನೇಹಿತರಾದ ಎಲ್ಲ ಜನಗಳನ್ನೂ ತುಂಬ ಕೇರ್ಫುಲ್ಲಾಗಿ ವೈದ್ಯಕೀಯ ಸೇವೆ ಮಾಡ್ತಾರೆ. ಅವ್ರಿಗೆ 25 ವರ್ಷ ಸ್ಟಾರ್ಟ್ ಆಗಿ, ಅವರ ವೈದ್ಯ ವೃತ್ತಿ ಸ್ಟಾರ್ಟ್ ಆಗಿ 30 ವರ್ಷ ಆಯಿತು. ಇದು 25ನೇ ವರ್ಷದ ಸಮಾರಂಭ ಅವರು ಹಾಸ್ಪಿಟ್ಲು, ಕೆಕೆ ಹಾಸ್ಪಿಟ್ಲು ಮಾಡಿ. ಸೊ ಈ ಸಂದರ್ಭದಲ್ಲಿ ಅವ್ರಿಗೆ ಶುಭ ಕೋರುತ್ತೇವೆ. ಇನ್ನು ಅವರು ಚೆನ್ನಾಗಿ ಮುಂದೆ 100 ವರ್ಷ ಸಮಾರಂಭ ಆಚರಿಸ್ತೀವಿ.
ನೂರಾರು ಅಭಿಮಾನಿಗಳು, ಗಣ್ಯರು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದು ವಿಶೇಷವಾಗಿತ್ತು. yelahanka ಶಾಸಕರಾದ ಎಸ್ಆರ್ ವಿಶ್ವನಾಥ್, ಆಸ್ಪತ್ರೆಯ ಮುಖ್ಯಸ್ಥರಾದ ಫಾರೂಕ್, ಮುಖಂಡರಾದ ಭಾಷಾ, ತಿಮ್ಮರಾಜು, ಅಶ್ವಥ್, ಮಾಜಿ ಡಿವೈಎಸ್ಪಿ ಕೃಷ್ಣಪ್ಪ, ದಲಿತ ಮುಖಂಡರಾದ ಮಾರಪ್ಪ, ಶಶಿಕುಮಾರ್ ಸೇರಿದಂತೆ ಹಲವಾರು ಗಣ್ಯರು ಶುಭ ಹಾರೈಸಿದರು. ಈ ಬೆಳ್ಳಿ ಹಬ್ಬ ಸುವರ್ಣೋತ್ಸವವಾಗಲಿ ಎಂಬುದು ಜನರ ಅಭಿಮತ. Chandrabhanu, news bureau, Yelahanka.
ಅತ್ಯಂತ ಹೆಸರಾಂತ ಕೆಕೆ ಆಸ್ಪತ್ರೆಗೆ ಇವತ್ತು ಬೆಳ್ಳಿ ಹಬ್ಬದ ಸಂಭ್ರಮ, 25 ವರ್ಷಗಳ ಪೂರೈಸಿ ಇವತ್ತು ಆ ಕಾರ್ಯಕ್ರಮವನ್ನು ಬಹಳ ಅದ್ದೂರಿಯಿಂದ ಡಾಕ್ಟರ್ ಅಂಬೇಡ್ಕರ್ ಭವನದಲ್ಲಿ ಹಮ್ಮಿಕೊಂಡಿರ್ತಕ್ಕಂಥದ್ದು. ಡಾಕ್ಟರ್ ಫರೂಕ್ ಅವರು ಮತ್ತು ಅವರ ತಂದೆ ಡಾಕ್ಟರ್ ಖಾದರ್ ಅವರು ಅತ್ಯಂತ ಪ್ರಸಿದ್ಧರಾದಂಥ ವೈದ್ಯರು. ಸುಮಾರು 50 ವರ್ಷಗಳಿಂದಲೇ yelahanka ದಲ್ಲಿ ಒಂದೇ ಆಸ್ಪತ್ರೆ ಇದ್ದಿದ್ದು ಪ್ರೈವೇಟ್. ಫರೂಕ್ ಅವರ ತಂದೆ ಖಾದರ್ ಅವರು, ನನಗೂ ಕೂಡ ಅವರ ಕುಟುಂಬದ ವೈದ್ಯರಾಗಿ ಕೆಲಸವನ್ನು ಮಾಡ್ತಾ ಇದ್ದಾರೆ. ಅತ್ಯಂತ ಜನಪ್ರಿಯರು, ಸಜ್ಜನರು ಮತ್ತು ಮಧ್ಯಮ ವರ್ಗ ಮತ್ತು ಬಡ ಜನತೆಗೆ ಬಹಳ ಕಡಿಮೆ ವೆಚ್ಚದಲ್ಲಿ ಅತ್ಯಂತ ಉತ್ತಮವಾದಂಥ ಚಿಕಿತ್ಸೆಯನ್ನು ಕೊಡ್ತಕ್ಕಂಥದ್ದು.
ಹೆಬ್ಬಾಲ್ ಡಾಕ್ಟರ್ ಇದ್ದಾಗಿಂದ ಪಾಪ ಹೆಬ್ಬಾಲ್ ಡಾಕ್ಟರ್ ಅವರು ಈ ಏರಿಯಾಗೆ ಹೆಬ್ಬಾಲ್ ಡಾಕ್ಟರ್ ಅಂತ ಎಲ್ಲರೂ ಪರಿಚಯ ಪರಿಚಯ ಇಲ್ದಿರೋ ಯಾರು ಹೊರತು ಆಡು ಚಿಕ್ಕ ಮಕ್ಕಳು ಬಿಟ್ಟರೆ ದೊಡ್ಡವ್ರಿಗೆಲ್ಲ ಆಲ್ಮೋಸ್ಟ್ ಎಲ್ಲರಿಗೂ ಗೊತ್ತಿದೆ. ಅವ್ರು ಏನೇ ಇರಲಿ ದುಡ್ಡು ತಗೊಳ್ತಾ ಇರಲಿಲ್ಲ. ಹಂಗೆ ಮಾಡಿ ಎರಡು ಮೂರು ಮಾತ್ರೆ ಕೊಟ್ಬಿಟ್ರೆ ಅದು ವಾಸಿ ಆಗ್ಬೋದು. ಆ ಕೈಗುಣ ಹಂಗಿತ್ತು.
50-60 ವರ್ಷಗಳಿಂದ ಹೆಬ್ಬಾಳ್ ಡಾಕ್ಟರ್ ಅಂತಂದ್ರೆ ಈ ಭಾಗದಲ್ಲಿ ಬಹಳ ಒಂದು ಉತ್ತಮ ವೈದ್ಯಕೀಯ ಸೇವೆ ಸಲ್ಲಿಸಿರುವಂಥ ಡಾಕ್ಟರ್. ಅವ್ರ ಮಗ ಡಾಕ್ಟರ್ ಫರೂಕ್ ಅವರು ಇವತ್ತು ಸುಮಾರು ಒಂದು 25 ವರ್ಷಗಳ ಹಿಂದೆ ಒಂದು ವೈದ್ಯಕೀಯ ಸೇವೆಯನ್ನು ಇಲ್ಲಿ ಸಲ್ಲಿಸಲಿಕ್ಕೋಸ್ಕರ ಕೆಕೆ ಹಾಸ್ಪಿಟಲ್ ಅಂತನ್ನಂಥ ಒಂದು ಆಸ್ಪತ್ರೆಯನ್ನು ತೆರೆದು ಎಲ್ಲ ಸಂದರ್ಭದಲ್ಲಿಯೂ ಸಹ ಈ ಭಾಗದ ಜನರಿಗೆ ಒಂದು ಸೇವೆ ಸಲ್ಲಿಸ್ತಾ ಬಂದಿದ್ದಾರೆ.
ನಾನು ಸುವರ್ಣ ಕರ್ನಾಟಕ ವೇದಿಕೆಯನ್ನು ಬಹಳ ದಿವಸದಿಂದ ಗುರುತಿಸ್ಕೊಂಡಿದ್ದೀನಿ. ಭಾಳ ವರ್ಷದಿಂದ ಅವ್ರ ಜೊತೆ ಇದ್ದೀನಿ ನಾನು. ಜೊತೆಗೆ ನಾನು ಕನ್ನಡ ಅಭಿಮಾನಿ. ನಾನು ಓದಿರೋದೇ ಕನ್ನಡ, ನಾನು ಓದಿರೋದೇ ಕನ್ನಡ ಸ್ಕೂಲು. ನನಗೆ ಕನ್ನಡ ತುಂಬ ಅಭಿಮಾನ. ನನಗೆ ಎಲ್ಲಿ ನಾನು ಎಲ್ಲಿ ಕನ್ನಡ ಮಾತಾಡ್ತೀನಿ ಅಲ್ಲಿ ಕನ್ನಡ ಮಾತಾಡೇ ಮಾತಾಡ್ತೀನಿ. ಕನ್ನಡ ಮಾತಾಡೋ ಅವಕಾಶ ಇಲ್ಲ ಅಂದಾಗ ಮಾತ್ರ ನಾನು ಬೇರೆ ಭಾಷೆ ಉಪಯೋಗಿಸ್ತೀನಿ. ಅದಕ್ಕೋಸ್ಕರ ಆ ಉದ್ದೇಶದ ಮೇಲೆ ನಾನು ನಮ್ಮ ಕೃಷ್ಣಮೂರ್ತಿ ಸಾಹೇಬರು ಸುವರ್ಣ ವೇದಿಕೆ ಕಟ್ಟಿದ ಮೇಲೆ ಅದು ನನಗೆ ತುಂಬ ಇಷ್ಟ ಆಗಿ ನಾನು ಅವ್ರ ಜೊತೆ ಸೇರ್ಕೊಂಡಿದ್ದೀನಿ. ಅವರ ಕಾರ್ಯಕ್ರಮಕ್ಕೆ ಭಾಗವಹಿಸ್ತೀನಿ.